ಅಪ್ಲಿಕೇಶನ್ ಬರ್ತದ ಅಗಲಿಗ್ಲ ಎಂಕಲೆಗ್ಲ ಬರ್ರೆ ಪೋತೆ ನಾವು ಒಂದೇ ಬೊಡ್ಚಿನ್ ಬಂದ ಆರ ಅಲ್ತರ್ದು ಇಡೆ ಬರ್ತೇನೆ.
ಹಾ.
ಇಡೆ ಬರ್ನಾಗ ಮುಲ್ಪದಾದ ಬಣ್ಣಗ ಒಂದು ಬ್ರಾಹ್ಮಣರ್ನ ಇಲ್ಲ ಇತ್ತದು ಆ ನೆಟ್ ಈ ಜಾಗ.
ಹಾ.
ಆ ಬ್ರಾಹ್ಮಣರ್ನಾಗ ಇಲ್ಲಿ ಬುಡುಕೊರ್ನ ಕೊಂಡ ಮಾತ್ರ ಎಂಕಲ್ ನೆಕ್ ಊಲ ಕುಲ್ಲುಲಿ.
ಹಾ.
ಆತ್ ಹೊರ್ತುಗು ಮುಲ್ಪ ಚಪ್ಪರ ಬಾಡ್ದು ಮತ ಕುಲ್ಲುದು ಇಡೆ ಬರ್ನಾಗ ಬಯ್ಯಡೆ ಕಲ್ಲು ಬುರ್ರೆ ಶುರು ಆಂಡ್ ಚಪ್ಪರವು.
ಹಾ.
ಚಪ್ಪರ ಕಲ್ಲು ಬುರ್ರೆ ಶುರು ಆಂಡ್, ಮರಟ್ ಗೆಂಡ ದೊರಿಯರೆ ಶುರು ಆಂಡ್, ಉಂದೆಂಚಿನ ಪೋಡ್ಗೆ ಪೋಡ್ಗೆ
ಎಂಕಲೆ ಕುಲ್ಲೆರಿಗೆ ಇಲ್ಲು ದಾಂತಿನ ಒಂಚಿತ್ತಿನ ಪರಿಸ್ಥಿತಿ ಆಯ್ ಕೊಲ್ತು ಕೊರ್ಪಿನಿ ಇತ್ತಿನ ಭಟ್ರನಾಗ್ಲ ಆ ಇಲ್ಲು ಸೀದ ಬುಡುಗೊರೊಂದು ಅಂಚೆರೆ ಉದಯಂಕ್ಲು ಉಂತು ನೋಯ್ತೆ ಅಂತ ಪನ್ಪಿನ ಆ ಕಾಲದ
ಎಂಕಲಿಗೆ ಜಾಗ ಇತ್ತಿ ಕಲ್ಕುಡ. ಹಾ. ಹಾ.
ನಂಬೆರೆ ಆಪುಜಿ ಪನ್ಪಿನ ಕೂಡ ಪೋದು ಅಲ್ಲದ ಅರ್ಚನೆ ಮಾಡ್ತೇವೆ.
ಅದಾಗ
ಹಾ, ನಮ್ಮನೆ ಸದಾ ಸಾಧ್ಯ ಇತ್ತು.
ನಂಬೆ ಸಾಧ್ಯ ಇಜ್ಜಂಕಾಂಡ ನಂಬೆರೆ ಆಪುಜಿ ಇಡೆಗೆ ಎಂಕಲ್ ಪ್ಲಾನ್ ಮಲ್ಪುವ ಅವು ಆಪಿನ ಇಜ್ಜಿ.
ಹಾ.
ಏನನ್ ತುಂಡು ಬಲ ಹಿಡ್ದು ಇದು ರಡ್ಡು ಗಿಂಡೆ ನೀರು ದೀಲೆ ಮುಡಿಗೋಪುರ ಎಂಕುಲು ಮಲ್ತೊಂಬ ಅಂದ್ ಪನ್ಪಿನ ಅದು ಆನಿ ಕಾಲದ ಪಾತೆ.
ಹಾ.
ಒಂಜಿ ದೈವನೇ ಬರ್ತದೆ ನಮ್ಮ ಬೆರಿಯ ಬರ್ಪುಣ್ ಬಂಡ ನಮ್ಮ ಪಿರವು ಬಿಟ್ರೆ ಆಪುಜಿ ಆಯ್ಕೆ ಒಂಜಿ ಜಾಕ್ ಕೊರ್ತ ಅಂತ ಪಂಡುದು ಒಂಜಿ ಮಣ್ಣುದೇ ಚಿಟ್ಟೆ ಮಲ್ತದು.
ಒಂದು ಸದಾ ಖಂಡಿತ. ಹಾ.
ಆ ಐತೆ ಮಣ್ಣುದೇ ಗೋಡೆ ಮಲ್ತದು. ಐತ ಉಲ ಇಡು ರಡ್ಡು ಮರತ ಮುಂಡಿಗೆ ಮಲ್ತದು.
ಹಾ.
ಒರ್ತೆ ಗೊಂಜಿ ಕಲ್ಕುಡ ಗೊಂಜಿ ಮಲ್ತದು. ಐತ ಒಂಜಿ ಗಿಂಡೆ ನೀರು ದೀಯೊಂದು ಬತ್ತೇರು.
ಹಾ.
ಮುಳಿತ ಮಾಡು ಮುಳಿತ ಮಾಡು ಮಲ್ತದು ಮುಲ್ಪ ನಾ ಅದಾಗ ಪೀಠ ಮಲ್ತದ ಕರೆಕ್ಟ್ ಮಲ್ತ್ ಮಲ್ಪುಗಂದ್ ಬಣ್ಣಗ ಕಲ್ಕುಡೆ ಕೆನ್ನಿಚ್ಚಿ ಎಣ್ಣ ಎಂಕ್ ಮುಳಿತ ಮಾಡೆ ಅವು ಎಂಕ್ ಈ ಒಂದೇ ಒಂದೇ ರೀತಿ ಪಾಡು ದೇವಣ್ಣಗ ಏರು ಶರಣು ಅಂತ ಪಂಡ ಕಲ್ಕುಡ ಸಮೇತ ಭಕ್ತಿ ಬತ್ತದ ತರೆ ಕಂತವೇರ ಅಗಲಿ ಒಂಜಿ ಪುದೆ ದಿಯಾಡ ಅಂತ ಪಂಡ್ ಪಂತೇರು.
ಅಪಗಾರಾಧನೆ ಹಾ. ಹಾ, ಇತ್ತೆ ವಾಸಿಸಿದ್ದು ಅವೇ. ಹಾ. ಹಾ.
ಆ ಪ್ರಕಾರ ಇನಿಕ್ಲ ಮುಲ್ಪ ಎಂಚಿನಾಂಡಲ ಒಂಜಾಗಲ ಕಷ್ಟ ಪಂಡೇರಿಲ್ಲ ಅವೇನು ಇಷ್ಟಾರ್ಥ ಆಗಲ್ಲ ಈಡೇರಲ್ಲ ಎಂಕ್ ಇಂಚಿತ್ತಿನ ಕೊರ್ಲ ಅಂದ್ ಪನ್ಪಿನ ಇದ ಮುಟ್ಟ ವಾಪ್ಸ ಇಜ್ಜಿ.
ಹಾ. ಹಾ, ದೈವ
ಈ ಕಲ್ಕುಡೆ ಕಳವಾಯಿನ ಸುತ್ತುಲೇನ್ ತುಂಬ ಮಲ್ಪ ಪಕ್ಕ.
ಹಾ.
ಹಾ ಬಾಕಿತ್ತಿನ ವಿಷಯ ಇಡ್ಲ ಏರ್ಲ ಒಂಜಿ ಬಂಗಾರ ಬಂಗಾರ ನಾನು ತಂಗಡಿಗೆ ಬಾರಿ ಪ್ರೀತಿದ ವಿಷಯ ಅವೇನು ಬುಡುಪಿನ ಒಂಜಿ ವಿಷಯ ಕೈ ಬಾಡ್ದ ಪಂಡ್ ಕಲ್ಕುಡೆ ಕೇಳಿ ಇಜ್ಜಿ ಇಜ್ಜಿ ಇತ್ತಾಲ ಎಂಕಲೆ ಗೊತ್ತಿಜ್ಜಿ ಆಣ್ ಮಾತ್ರ ಪೋತೀನಿ ಇಲ್ಲ ಬೊಕ್ಕತ್ತಿನಾರು ಊರ್ದಾಗಲೇ ಪೂರ ಛೆ ಆಗ್ಲ ಅಂಚಿನ ಆಗ್ಲ ಅಂಚ ಅವರ ಸಾಧ್ಯ ಇಲ್ಲ ಎಂಚಿನ ಬೇಡ ಕೋಲ ಬು ಪಿರಿನೇ ಬೊಕ್ಕ ಅವೇ ಕೋಲದ ಚಾಕರಿದ ಕುಟ್ರೆ ಬೋತೇನೆ
ಹಾ. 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 ಹಾ, ಅದು ಒಟ್ಟಾದು.
ಒಟ್ಟ ಈ ಎಂಚ ಬಂಡ ಅಂಚ.
ನಮಸ್ಕಾರ. ನಿಂಬುಲಿನಿ ಪಾತ್ರ ಅಕ್ಕನೆ ಮುಲ್ಪ ತುಳುನಾಡಲ್ಲಿ ಆರಾಧನೆ ಮಾಡುವುದು. ಈ ಆರಾಧನೆಯಲ್ಲಿ ದೈವಾರಾಧನೆ ಅತಿ ಮುಖ್ಯ ಅಂಗ ಆಟ. ಈ ದೈವಾರಾಧನೆಯಲ್ಲಿ ದೈವದ ವಿಚಾರವನ್ನು ಬಂದ ಮಾತ್ರ ಕಲ್ಕುಡೆ ಬಂದಿನ ದೈವ ಅವು ಅಪ್ಪೆ ನೀಲಮಚ್ಚ ಅಮ್ಮೆ ಶಂಭುನಾರಾಯಣ ಕಲ್ಕುಡೆ ಬಂದ ಐತ ಪೂರ ಇತಿಹಾಸ ಅಂತಲ್ಲ ಕಲ್ಕುಡೆ ಬಂದಿನ ತುಳುನಾಡಿನಲ್ಲಿ ಪ್ರಧಾನವಾದ ದೈವದ ಕಾಲು ಚಿತ್ತಿನ ಕಲ್ಕುಡೆ. ಮುಂದೇನ ನಮ್ಮ thangaana sudhakar shetty ಏತು ವರ್ಷದಿಂಚಿ ನಮ್ಮೊಂದು ನೆತ್ತ ಕಲೆ ಕಾರ್ಮಿಕದ ನೆತ್ತ ಹಿನ್ನೆಲೆ ಎಂಚಿನ ಬಂದು ಅರಡನೆ ಬಂದ ನಮಸ್ಕಾರ ಸುಧಣ್ಣ.
ನಮಸ್ಕಾರ.
ಒಂದು ವರ್ತ ಕಲ್ಕುಡೆ ಪನ್ಪಿನ ಚಿತ್ತಿನ ಒಂದೊಂದು ಕ್ಷೇತ್ರ, ನಮ್ಮ thangaana ಚಿತ್ತಿನ ಈ ಕ್ಷೇತ್ರ ಒಂದು ನಿಗುಲು ನಮ್ಮ ಹೆಸರು ಮತ್ತೆ ಏತ್ ವರ್ಷ ಆಂಡ್ ಒಂದು ನಂಬಿನ ಎಂಚ ಐತ ಹಿನ್ನೆಲೆ ಎಂಚ?
ಹಾ ಹ್ಮ್ ಎಂಕಲ್ನ ನಂಬಿನ ಪ್ರಕಾರ ಎಂಕಲ್ನ ಅಜ್ಜಿ ಮೀನಕ್ಕ ಶೆಟ್ಟಿ ಇರೋದು ಮಾಡುದು.
ಹಾ
ಆರು ಇರ್ಮಾಡಿ ಬಡಕ ಇಲ್ಲದ ಅಲ್ಪ ಎಂಕಲ್ನ ಹಿರಿಯರ್ನಾಗ್ಲಿ ಇತ್ತಿನ ಜಾಗ ಅಲ್ಪ ದಾದ ಒಂಚೂರು ಕಾಂಪ್ಲಿಕೇಶನ್ ಬರ್ತದ ಅಗಲ ಈಗಲೇ ಎಂಕಲ ಈಗಲ ಬರ್ದೇ ಬೋದು ಎಂಕಲ್ನ ಒಂದೇ ಬೊಡ್ಚಿನ್ ಬಂದ ಆರು ಅಲ್ತರದ್ದು ಇಡೇ ಬರ್ತೀರಿ.
ಹಾ
ಇಡೇ ಬರ್ನಾಗ ಮುಲ್ಪದಾದ ಬಣ್ಣಗ ಒಂದು ಬ್ರಾಹ್ಮಣರ್ನ ಇಲ್ಲ ಇತ್ತದು ಆ ನೆಟ್ ಈ ಜಾಗ.
ಹಾ
ಆ ಬ್ರಾಹ್ಮಣರ್ನಾಗ ಇಲ್ಲಿ ಬುಡುಕೊರ್ನ ಕೊಂಡ ಮಾತ್ರ ಎಂಕಲ್ ನೆಕ್ ಊಲ ಕುಲ್ಲುಲ್ಲಿ ಆತ್ ಹೊರ್ತುಗು ಮುಲ್ಪ ಚಪ್ಪರ ಬಾರ್ದು ಮತ ಕುಲ್ಲುದು ಇಡೆ ಬರ್ನಾಗ ಬೈಯಡೆ ಕಲ್ಲು ಬುರ್ರೆ ಶುರು ಆಡ್ ಚಪ್ಪರವು ಚಪ್ಪರ ಕಲ್ಲು ಬುರ್ರೆ ಶುರು ಆಡು ಮರಟು ಗೆಂಡ ದೊರಿಯರೆ ಶುರು ಆಡು ಮುಂದೆ ನಾನು ಪೋಡ್ಗೆ ಪೋಡ್ಗೆ ಗುಡ್ಲೆ ಪೋಡ ಅಲ್ಪ ಪೋದು ದರ್ಶನ ಮಲ್ತೇವೆ.
ಹಾ ಹಾ
ದರ್ಶನ ಮಲ್ತಿಗೆ ಕೂಡ್ಲೆ ಅವು ಪಂಜಿ ಪಂಜುರ್ಲಿ ಬಂಡು ಕಲ್ಕುಡೆ ತುಂಬಾತ ಪೋತೆ ಅಡೆ ಕಲ್ಕುಡೆ ಪೋತೆ ಆಗ ಜಾಗಕ್ಕೆ ಏನೊಂದುಲ್ಲೆ ನನ್ ಪಂಪಿಲ್ಲ ಕೊಡ್ತೋಜ್ ಬತ್ತು ಎಂಕ್ಲು ಜಾಗ ಕೊರ್ಪಿನ ತುಂಬ ಎಂಕಲೆ ಕುಲ್ಲೆರಿಗೆ ಇಲ್ಲದ ಅಂತಿನ ಒಂಚಿನ ಪರಿಸ್ಥಿತಿ ಆಯ್ ಬೊಲ್ತು ಕೊರ್ಪಿನಿ ಇತ್ತಿನ ಭಟ್ರನಾಗ್ಲ ಆ ಇಲ್ಲ ಸೀದ ಬುಡುಗೋರೊಂದು ಇಜ್ಜೇರು ಅಂಚೇರೆ ಹೋದ ಎಂಕ್ಲು ಉಂತು ನೋಯ್ತೆ ಅಂತ ಪನ್ಪಿನ ಆ ಕಾಲದ ಒಂದು ಅದಾಗ ದಾಲ ತೊಂದ್ರೆ ಜಾಯನ ಜಾಗ ನಾಯ ಮಲ್ತೊಂಬೆ ಅಂತ ಪನ್ಪಿಲ್ಲ ಕೊಟ್ಟು ಪಂಜುರ್ಲಿ ನನ್ನ ನುಡಿ ಆಂಡ್ ನುಡಿ ಆಗಿ ಕೂಡಲೇ ಇಡೆ ಬರ್ನಾಗ ಆಣಿಯ ದಿನ ರಾತ್ರಿ ಮುಲ್ಪ ಕೈ ತಳ್ಳಿತ್ತಿನ ಒಂಜಿ ಮಲ್ಲ ಪುಣಿಕೆದ ಮರ ಇತ್ತು.
ಹಾ ನಿಗಲಿಡ್ದು ಕಲ್ಕುಡೆ ನಿಗಲಿಗೆ ಜಾಗ ಇತ್ತಿ ಕಲ್ಕುಡ. ಹಾ ಹಾ
ಆ ಪುಣಿಕೆದ ಮರ ಗೆಂಡ ಸೊರಿನ ಭಟ್ರನಾಗಲೇ ತುಯ್ಯರು ತುಯ್ದು ಆಗಲೇ ಇಲ್ಲ ದುಮ್ಮಿನ ದಿನ ಕತೆ ಗೊತ್ತುಂಟು.
ಹಾ
ಮರ್ದಿನ ಒಂದು ಗೆಂಡ ಸೊರಿನ ತೂದು ಅಗಲ ಪೊಡ್ತೊಂಡೆ ಪೋಡ್ತೊಂದು ನಿಗ್ಲು ಕುಲ್ಲೇ ನಿಗಲ್ನ ಜಾಗಡ್ ಎಂಕ್ಲು ಪೋಪ ಅಂದ್ಬಂಡೆ ಆಗಲ ಮರ್ದಿನ ಪೇಟ ಪೆಟ್ಟಿಗೆ ಕೊಟ್ಟು ಪೋಯರು.
ಹಾ
ಪೋಯಿ ನೇಡ್ಬೊಕ್ಕ ಮೂಲು ಕುಲ್ದುನು ಕುಲ್ದಿ ಗುಡ್ಲೆ ಕಡೆಗೆ ನಂಬೆರೆ ಆಪುಜಿ ಪನ್ಪಿಲ್ಲ ಕೊಡು ಕೂಡ ಪೋದ ಅಲ್ಲಿ ದರ್ಶನ ಮಾಡ್ತೇವೆ.
ಹಾ ನಂಬರ್ ತನ್ನ ಸಾಧ್ಯ
ನಂಬೆ ಸಾಧ್ಯ ಜಂಕಳ್ಳ ನಂಬೆರೆ ಆಪುಜಿ ಇಡಕ್ಕೆ ಎಂಕ್ಲು ದನಿಯಲ್ಲ ಮಲ್ಪುವ ಅವು ಆಪಿನೇಜಿ ಏನನ್ ತುಂಡು ಫಲ ಹಿಡ್ದು ಇದು ರಡ್ಡು ಗಿಂಡೆ ನೀರ್ ದೀಲೆ ನಿಗ್ಲು ಗುಡಿ ಗೋಪುರ ಎಂಕ್ಲು ಮಲ್ತೊಂಬ ಅಂದ್ಪನ್ಪಿನ ಅದು ಆಣಿ ಕಾಲದ ಪಾತೆರ.
ಒಂದು ಸಾಧಾರಣ ಏತ್ ವರ್ಷ
ಸಾಧಾರಣ ಒಂಜಿ ನೂತ್ತ ಪದ್ಮೂಜಿನೇ ವರ್ಷ ನೂತ್ತ ಪದ್ಮೂಜಿ ವರ್ಷ ಪಿರಾವಡು ಪಿರಾವದ ಒಂದು ಕಡೆಕ್ ಅಂಚ ಪಣ್ಣೆ ಹೇಳ್ಬೊಕ್ಕ ಸರಿ ಬಂದು ಎಂಕಲ್ನ ಅಜ್ಜರ್ ಕೋಡಿಗಂಡಾಳ ಅಪ್ಪಣ್ಣ ಶೆಟ್ರು ಬಣ್ಣದು ಆರ್ ದಾನಿ ಮಲ್ತೇರು ಒಂಜಿ ದೈವನೇ ಬರ್ತದ ನಮ್ಮ ಬೆರಿಯ ಬರ್ಪುಣ ಬಂಡ ನಮ್ಮ ಪಿರಾವ್ ಬಿಟ್ರೆ ಆಪುಜಿ ಆಗ ಒಂಜಿ ಜಾಕ್ ಕೊರ್ಕ ಬಂಡದು ಒಂಜಿ ಮಣ್ಣುದೇ ಚಿಟ್ಟೆ ಮಲ್ತದು.
ಹಾ ಖಂಡಿತ. ಹಾ
ಆ ಐತಿ ಮಣ್ಣುದೇ ಗೋಡೆ ಮಲ್ತದು. ಐತ ಉಲ ಇಡು ರಡ್ಡು ಮರತ ಮುಂಡಿಗೆ ಮಲ್ತದು.
ಹಾ
ಒರ್ತೆ ಒಂಜಿ kalkuda ಒಂಜಿ ಮಲ್ತದು. ಐತ ಒಂಜಿ ಗಿಡ್ಡೆ ನೀರು ದಿಯೊಂದು ಬತ್ತೇರು.
ಹಾ
ಮುಳಿತ ಮಾಡು ಮುಳಿತ ಮಾಡು ಮಲ್ತದು ಮುಲ್ಪ ನಾ ಅದಾಗ ಆರಾಧನೆ ಮಲ್ತ ಬತ್ತೇರು.
ಅಪಗ ಆರಾಧನೆ
ಕಾಲಕ್ರಮೇಣ ಏತು ವರ್ಷ ಪೋಂಡು ನಲ್ಲ ಅವಿನ ಒಂಜಿ ಆ ಒಡಿಲ್ ಬಾರ್ದು ಒಂಜಿ ಒಂಜಿ ಪೀಠ ಮಲ್ತದ ಕರೆಕ್ಟ್ ಮಲ್ತು ಮಲ್ಪುಗಂದ್ ಬಣ್ಣಗ ಕಲ್ಕುಡೆ ಕೆನ್ನಿಚ್ಚಿ ಎನ್ನ ಎಂಕ್ ಮುಳಿತ ಮಾಡಿ ಅವು ಎಂಕ್ ಒಂದೇ ಒಂದೇ ರೀತಿ ಇಪ್ಪಾಡು ನಿಂಗೆ ಪುನ್ ಬೊಡ್ಚಿನ್ನ ಬಾಳ ವರ್ಷ ಉಂಡು ಬಾಳ ವರ್ಷ ಪೋಂಡು ಸಾಧಾರಣ ಒಂಜಿ ಪತ್ತೈವ ವರ್ಷ ಎಲ್ಲ ಐತೆ ಪೋಂಡು ಮುಳಿತ ಮಾಡಿಡೇ ಪೋಂಡು.
ಹಾ ಹಾ ಇತ್ತೆ ವಾಸಿಸಿದ್ರೆ ಅವೇ. ಹಾ ಹಾ ಮುಲಿತ ಮಾಡಿ
ಬೊಕ್ಕದಾದ ಬಣ್ಣಗ ಎದುರುಡು ಒಂಜಿ ಕೋಲದ ಚಪ್ಪರ ಒಂಜಿ ಒಡಿಲ್ದ ಚಪ್ಪರ ಮಲ್ಪೆರೆಗೆ ಅವನ್ ಕೇನು ಒಡಿಲ್ದ ಚಪ್ಪರ ಮಲ್ಪ ಕಡೆ ಕಲ್ಕುಡನೆ ಮಾತ ಈತ್ ಜನ ಬರ್ಪೇರು ನಿನ್ನ ಭಕ್ತಾದಿಲ್ ಮಾತ ಬರ್ಪೇರು ಒಂದು ಮಾತ ನೀರ ಜೂಟಿಗೆ ಗೀಟಿಗೆ ಮಾತ ಪೊತ್ತವನ ಪತ್ತನಾಗ ನಿನ್ನ ಜಾಗರಿ ಒರ್ಪೋ ಬಂದು ಎಂಕಲಿಗೆ ಒಂಜಿ ಪೋಡಿಗೆ ಆಪುಂಡು.
ಹಾ. ಓಕೆ.
ಐಕಾಸರದ್ದು ಒಂಜಿ ಒಡಿಲ್ ಬಾರ್ದೆ ಒಂಜಿ ಅನುಗ್ರಹ ಕೊರೊಡು ಬಣ್ಣಗ ಚರ್ಚೆ ಮಲ್ತದು ಒತ್ತಾಯದ ಮಿತ್ತು ಕಡೆ ಕೊಂಚ ಪ್ರಸಾದ ಬರ್ತದೆ ಬತ್ತಿನ ಇಡ್ಬೇಕ ಅವನ್ ಗಿರ್ತದ ಪೀಠ ಮಲ್ದು ಗುಂಡ ಮಲ್ತ ಗುಂಡ ಮಲ್ತಿನ ಇಡ್ಬೊಕ್ಕ ಬೊಕ್ಕ ಅಭಿವೃದ್ಧಿ ತನ್ನಾತೆಗೆ ಯಾವಂತ ಪ್ರತಿ ಒಂಜಿಲ ಇತ್ತ ಗರ್ಭಗುಡಿ ಒಡಿಲ್ದವೆ ಬೊಕ್ಕ ಸುತ್ತ ಸ್ಲ್ಯಾಪ್ ಅವು ಒಂದು ಪ್ರತಿ ಒಂಜಿಲ ಕೋಲದ ಅಂಗಣ ಪೌಳಿ ಗಿೌಳಿ ಪೂರ ಭಕ್ತರ್ನಾಗ್ಲಿ ಮುಲ್ಪ ಸಾಧಾರಣ ಅಂಚಿ ಕೋಡಿ ಸಾಸ್ತಾನ ಇಂಚಿರ್ದು ಕೆಮ್ಮಣ್ಣು ಹೂಡೆ ಮಟ್ಟು ಗುಜ್ಜಾರ್ ಬೆಟ್ಟು ಮಲ್ಪೆ ಪೂರ ಅಂಚಿ ಕಟ್ಪಾಡಿ ಉಚ್ಚಿಲ ಮುಟ್ಟದಲ್ಲಿ ಬರ್ತಾರೆ ಇಡೆ.
ಹಾ. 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 ಈ ಕ್ಷೇತ್ರದ ಬಗ್ಗೆ
ಒರಿಯಾರ್ದು ಒರಿ ಒರಿಯಾರ್ದು ಒರಿ ಬರ್ರೆ ಬೋದು ಒರಿಯಾರ್ದು ಒರಿ ಬರ್ರೆ ಬರ್ತದೆ ಅಂಚ.
ಖಂಡಿತ.
ಆ ಬೊಕ್ಕ ಮುಲ್ಪ ಕುದುರೆ ಗುಂಡಿ ಕೊಪ್ಪ ಅಂತ ಬಂದು ದೋರ್ಕಲ್ ಅಲ್ತರ್ದು ಬರ್ಪೇರು.
ಹಾ.
ಇಂಚಿ ಮೂಡು ಬಿದ್ರದಾಗ ಮುಟ್ಟ ಇಡೆ ಬರ್ಪೇರು, ಇಂಚಿಡು ಸಾಸ್ತಾನ ಮುಟ್ಟದಾಗ ಬರ್ಪೇರು ಇಡೆ.
ಹಾ. ಇತ್ತೆ ಒಂಜಿ ಕ್ಷೇತ್ರ ಬರೋಡು ಬಂದಾಗ ಒವ್ವೇ ಪ್ರಚಾರ ಇಜ್ಜಂದೆ ಒಂಜಿ ಬಾಯಿರ್ದು ಬಾಯಿ ಅಗುಲೇ ವಿಷಯ ತಿಳಿಯೊಂದು ಈ ಕ್ಷೇತ್ರದ ಬಗ್ಗೆ ಭಕ್ತಿ ದೀದ್ ಅಗುಲ್ ಬರೋಡು ಬಂದಾಂಡ ಈ ಕ್ಷೇತ್ರದ ಕಲೆಕಾರ್ನಿಕಲ ಅಂಚನೆ ಇಪ್ಪು.
ಹಾ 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 ಅಂದ ಆಗ
ಇಜ್ಜಿ ಇಜ್ಜಿ ಬಂದಾಂಡ ಭಕ್ತರು ಜನಸಂಖ್ಯೆ ಜಾಸ್ತಿ ಆಗ ಸಾಧ್ಯ ಇಲ್ಲ.
ಅಂದ್
ಈ ಕ್ಷೇತ್ರದ ಕಲೆಕಾರ್ನಿಕದ ಬಗ್ಗೆ ಬಂದ್ಬಿಡ.
ಕಲೆಕಾರ್ನಿಕದ ಬಗ್ಗೆ ಬಣ್ಣಗ ಎಂಕಲ್ನ ಅಜ್ಜಿ ಒಂಜಿ ಪಾತ್ರ ಬರ್ತೇರು.
ಹಾ.
ಬಣ್ಣಗ ಏರು ಶರಣು ಅಂತ ಬಂದು ಕಲ್ಕೊಡೋಣ ಬೈತು ಭಕ್ತಿ ಬರ್ತದ ಕಾರ್ಯ ಕಂತವೇರ ಅಗಲಿ ಒಂಜಿ ಪುದೆ ದಿಯಾಡ ಅನ್ಬಂದು ಬಂತೇರು.
ಹಾ.
ಆ ಪ್ರಕಾರ ಇನಿಕ್ಲ ಮುಲ್ಪ ಎಂಚಿನಾಂಡಲ ಒಂಜಾಗನ ಕಷ್ಟ ಪಂಡೇರಿಲ್ಲ ಅವೇನು ಇಷ್ಟಾರ್ಥ ಆಗಲ್ನ ಈಡೇರಡ ಎಂಕ್ ಇಂಚಿತ್ತಿನ ಕೊರ್ಲ ಅಂದ್ ಪನ್ಪಿನ ಮುಟ್ಟ ವಾಪ್ಸ ಅಜ್ಜಿ ಮುಲ್ಪ
ಹಾ, ದೈವ ಇನಿ ಮುಟ್ಟ ಎಂಕೊಂದು ಬೋರ್ಡು ಬಂದಕ್ಕೆ ಅಂದಿನ.
ಬೋರ್ಡ್ ಬಂತಿನ ಅಜ್ಜಿ ಅಗಲೆಡೆ ಖುಷಿ ಬಿಡ್ಪದ ಅಗಲ್ಡ ಈ ಗೆತೋನ್ಲ ಅಂದ್ ಪಂತಿನ ಪಾತೆರ.
ಹಾ.
ಆ ಪ್ರಕಾರ ಇನಿ ಮುಟ್ಟೋಗ್ಲ ಜನಕುಲ ಅಗಲ್ನ ಖುಷಿ ಆಗಿ ಬಿಡ್ಲೆ ಅಗಲ್ನ ಅಗಲ್ನ ಅಗಲಿಗ ಅಗಲ್ನ ಇಷ್ಟಾರ್ಥ ಈಡೇರ್ ನೇಡ್ಬಕ್ಕ ಎಂಕ್ಲು ಧಾನ್ಯಾಲ ಇಡೆ ಕೊಂಚ ಕೊರೋಡು ಮಲ್ಪೋಡು ಪತ್ತೋಡು ಅಂತ ಪಂಡ ಕೊಡು ಕೊರೊಂದುಲ್ಲೆ ಅಂಚ ಅಷ್ಟೇ.
ಹಾ, ಅಗಲ್ನ ಅಪೇಕ್ಷೆ ಇತ್ತ ನಮ್ಮ ಎಂಕ್ ಯಾನ್ ಇಂಚಿನ ಬೇಲೆ ಮಲ್ಪ ಎಂಕ್ ಇಂಚಿನ ಪಿರ ಪೋಡು ಅವು ಇಂಚಿನ.
ಹೌದು ಹೌದಾಲ ಹೌದಾಲ ಅಜ್ಜಿ. ಅಂಡ ಕೆಲವು ಜನ ಇತ್ತ ಇತ್ತದಾದ ಬಣ್ಣಗ ದುಂಬ ಎಂಕಲ್ನ ಕಾಲಾವಧಿ ಕೋಲ ಅಣ್ಣ ಪೂರ ಖರ್ಚು ಪೂರ ಎಂಕ್ಲೇ ಮಲ್ಪೊಡು.
ಹಾ.
ಇತ್ತೆ ಇನಿಕ್ ಕೋಲ ಮಲ್ಪನಾಗ ಎಂಕಲ್ ದಾಲ ಕಲ್ಕುಡೆಲಕ್ಕೆ ಏನುಜ್ಜಿ ಇಲ್ಲದಾಗಲಕ್ಕೆ ಏನು ಏನು ಬಡ್ದು ಬಡ್ದು ಒರಿಯನ ಐದು ಸಾವಿರ ರೂಪಾಯಿದ ಪೂ ಒರಿಯನ ಪತ್ತು ಸಾವಿರ ರೂಪಾಯಿದ ಪೂ ಬೊಕ್ಕ ಅನ್ನ ಸಂತರ್ಪಣೆ ಒರಿಯರಿಯೇ ಮಲ್ಪುನಾಗ್ಲು ಉಲ್ಲೇರು ಇತ್ತೆ.
ಹಾ.
ಇತ್ತೆ ಬುಕ್ ಮಲ್ತವ್ ನೋಡಿ ಎಂಕಲ್ they ಬಣ್ಣಗ ಬರ್ಪಿ ವರ್ಷದ ಕಾಲಾವಧಿ ಕೋಲದ ಒಣಸೀಯರ್ನ ಲೆಕ್ಕೋಡು ಅನ್ನದಾನ ಅಂದ್ ಬೇರ್ ಬಂಡೇರ ತುರು ಬಂಡೇರ ಆಗಲೇ ಕೊಡ್ಪುಂಡು.
ಹಾ.
ಬೊಕ್ಕ ಕಾಲಾವಧಿ ಕೋಲ ಒಂದು ಎಂಕಲ್ನ ಇಲ್ಲಡೆ ಆಪಿನ ಅಂಡ ಎಂಕಲ್ನ ದಾಲಜ್ಜಿ ಎಂಕಲ್ನ ಕಲ್ಕುಡೆ ಎಂಕಲ್ ಮಲ್ಪು ಅಂತ ಬಂದಾಂಡ್ಲ ಜೈನ ಸೇವೆ ಆಪುಂಡು ನಲ್ಲ ಭಕ್ತರ್ನ ಮಿತ್ತಿಗೆ ಅಗಲ್ನ ಇಷ್ಟಾರ್ಥ ಈಡೇರ್ರೆ ಬಡ್ದು ಅಗಲ ಆಸೆ ಪ್ರಕಾರ ಎಂಕಲ್ ಬಿಡ್ತಾ ದಯ ಬಣ್ಣಗ ಕಲ್ಕುಡಗ ದುಸ್ತು ಮನ್ಪ ನಮ್ಮ ಕೋಲದ ಕಟ್ಟುನಾಗಲಿಗ್ ಪ್ಯಾಂಟ್ ಶರ್ಟ್ ಬೊಕ್ಕ ಒರ್ತೆಗ್ ಸೀರೆ ಗೌಕಿ ಉಂದು ಮಾತ ಕೊರ್ಪಿನ ಕ್ರಮ ಉಂಡು.
ಹಾ.
ಆ ಪ್ರತಿ ಕೋಲೊಡ್ಲ ಕೊರ್ಪೇರು. ಅವೇನು ಎಂಕಲ್ ಅಗ್ಲಿ ಪಂಡ್ಪೇರು ದಾದ ಬಣ್ಣಗ ಎಂಕೊಂಜಿ ಸಂತಾನ ಭಾಗ್ಯನ್ನ ಬಾಲೆಗೆ ಆನಂದಾಂಡ ನೀ ಕಲ್ಕುಡ ತುತ್ತ ಇತ್ತ ಕೊರಪ ಅಂತ ಪ್ರಾರ್ಥನೆ ದೀಪೇರು.
ಹಾ.
ಅವೇ ಕೆಲವು ಬಾಕಿಲುಲ್ಲ ಕೋಲ ಕಾಲಾವಧಿ ಕೋಲ ಒಂಜಿ ಆಪಿನಿ ಅದಾಗ ತುತ್ತಾಯ್ತ ಒರಿಯನ ಪಂಡ ನಾನು ಮುಗ್ಗಿಲ್ಲ ನಾಲ್ಕು ಜನ ಇತ್ತು ನಾನು ನಾಲ್ಕು ವರ್ಷ ಕಾಪೋಡು ಅಂಚೆ ಕೆಲವು ಬಾಕಿ ಅವ್ರು ಕೆಲವು ಪರಕೆದ ಕೋಲ ಇಪ್ಪು ಪರಕೆದ ಕೋಲ ಇಪ್ಪನಾಗ ಅದು ಪರಕೆದ ಕಲ್ಲದಾಲ ಪರಕೆ ಇಜ್ಜಿದ ಆ ಈ ಪರಕೆನಾಗ ಆಯ್ತು ಆಯ್ತು ಕೊರ್ಪ ಈ ತುತ್ತಾಯ್ತು ಆಗಲೇ ಕೊರ್ತು ಅಂಚೆ ಮಲ್ತೊಂದು ಐತೆ ಅಡ್ವಾನ್ಸ್ ಆತು ಬರೊಂದಿಪ್ಪು ಅನ್ನದಾನದಲ್ಲ ಅಂಚೆ ಈ ತರಿತ ಬುಕ್ ಆತಂದು ನನ್ನ ಕುಡೊಂಜಿ ಬೈದು ನನ್ನ ಬರ್ಪಿ ವರ್ಷ ತೂಕ ನಿಗಲ್ನ ಅನ್ಬಂದು ಅಂಚೆ ಪಿರ ಪಾಡೊಂದಿಲ್ಲ ಜನಕ್ಕುಲು ಭಕ್ತಿಯರ್ನಾಗ್ಲಿ ಬತ್ತದ ಮುಲ್ಪ ಪನ್ಪಿರಿತೆ ಕೆಲವು ಮತ್ತೆ ಪರಕೆಲುಲ್ಲ ನಿಗಲಿ ಕಲ್ಕುಡ ದಾನಿ ಅಲ್ಲ ಕೊರೋಡು ಏನ ಕೊರೋಲಿ ಆ ಜ್ಞಾನ ಪನ್ಪಿನಿ ನಿಖಲ್ ಏನ ಕೊರೋಡು ಆಲೋಚನೆ ಮಲ್ದಾರ ಕೊರ್ಲಿ ನಿಖಲ್ ಏನ ಕೊರೋಡು ನಾನು ಪನೋಡು ನಾನು ಆಯ್ ಎಂಕ್ ಪ್ರೇರಣೆ ಕೊರೋಡು ಇಂಚಿತ್ತಿನ ಒಂಜಿ ಸುತ್ತ ಆವೋಡು ಒಂದು ಬಾಬೇನೆ ಪಣ್ ಪ್ಯಾ ಪೊರ್ತು ನಿಗ್ಲವೇನ್ ಪತ ಪನ್ ಪನ್ಪಿನ ಕ್ರಮ.
ಈ ಸುತ್ತಾಯ್ತನು ಆಗಲೇ ಇತ್ತೆ ನೇತ ನಮ್ಮ ಕಾಲಾದಿ ಕೋಲ ಇತ್ತೆ ದಿನ ಪನ್ಪುಣಂದ್ರೆ ಇದು ಏ ಪನ್ ಪನ್ಪೆ
ಹಾ ಹಾ ನಮ್ಮ ಕಾಲಾವಧಿ ಕೋಲ ಮುಲ್ಪ ಯಾಪ ಮುಲ್ಪ ಪ್ರತಿಷ್ಠೆ ಆದ್ ಕೋಲ ಸ್ಟಾರ್ಟ್ ಮಲ್ದೇರ ಕೊಡಿ ಪೋದು ಧನು ಬತ್ತುನ ಪೆರ್ಡೂರ್ದ ಸಂಕ್ರಾಂತಿ ಕೊಡಿ ತಿಂಗೋಲು ಪೋದು ಧನು ಧನು ತಿಂಗೋಲು ಪತ್ತುನ ಸಂಕ್ರಾಂತಿ ದಾನಿ ಅವಲ ಪೆರ್ಡೂರ್ದ ಸಂಕ್ರಾಂತಿ ಸೂಡ ಸಂಕ್ರಾಂತಿ ಆದ್ರೆ ಪೆರ್ಡೂರ್ ಸಂಕ್ರಾಂತಿ ದಾನಿ ಮಾಮೂಲಿ ಕೋಲ ನೆಕ್ ಅಂದ್ ಕಾಲಾವಧಿದ ನೆಕ್ ಬ್ಯಾಂಡ್ ವಾದ್ಯ ನಲ್ಕೆದಗಲೇನು ಭಟ್ರೇಗ್ ಹತ್ರ ಬರ್ಪಿನಗಲಿ ಎರೇಗ್ ಪಂಡ್ರೇಗಲ
ಹಾ ಕಾಲಾದಿ ಹಾ ಅವಾದೆ ಒಂದು ದಿನ ಬಂದ
ಅವು ಫಿಕ್ಸ್ ಡೇಟ್ ಫಿಕ್ಸ್ ಡೇಟ್ ಬೊಕ್ಕ ಮುಲ್ಪ ಇದ ಮುಟ್ಟೋಗು ವೈದ್ಯನ ಇತಿಹಾಸ ಇಚ್ಚಿ ಆಮೆ ಅವಡು ಸೂತಕ ಅವಡು ಕಾಲಾವಧಿ ಕೋಲೋಡು ಎಂಕಲ್ನ ಕುಟುಂಬಡು ಆಮೆ ಅವಡು ಸೂತಕ ಅವಡು ಇದ ಮುಟ್ಟ ಬೈದಿನ ಇಚ್ಚಿ ನಾನ್ ನಾನೆಲ್ಲ ಬರ್ರೆ ಬಲ್ಲಿನ ಕಾಪುನ ಎಂಕಲ್ ನಟ್ಟುನ್ ದೇವೇರಡ ಆ ಆಂಡ ಅವು ಬತ್ತಣಂದಾಂಡಲ ಕೋಲ ಉಂತವರೆಗೆ ಇಚ್ಚಿ ದಾಯಿ ಬಣ್ಣಗ ಒಂದು ಪಣಂದೆ ಬರ್ಪಿನಾಗ ಎರೆಗ್ಲ ಪಿರ ಬಣ್ಪಿನ ಪ್ರಶ್ನೆನೇ ಇಜ್ಜಿ ಮುಲ್ಪ ಎಲ್ಲ ಕೋಲ ಇಚ್ಚಿ ಆಗಲಿ ಆಮೆ ಬೈದನು ಇಂಚಾತನ ಇಂಚಾತನ ಬಂಡೆ ಪಂಡ್ರೆ ಇಚ್ಚಿ ಐಕಾದ ಪಿರ ಪಂಡ್ರಿಗೆ ಅವನ್ ಹತ್ರ ಅದು ಉಲಾಡ್ ಪೂಜೆ ಭಟ್ರನಾಗಲ್ನ ಬೊಕ್ಕನೆಕ್ ಸಂಬಂಧ ಪಟ್ಟಿನಾಗಲಿ ಏನಾಗಲಿ ಎದುರು ಉಂತಾದ ದೈವದ ಸೇವೆ ನಡಪ ನಡಪ ಎಂಕ್ಲು ಬಿದಾಯ್ತು ನಿಂದು ದೂರ ಉಂಟಲ್ಲ ಆಗ ಮೂಜನಗಡ ಈ ಸೇವೆ ನಂಗಿ ಆಣಿ ದಿನ ಮಲ್ಪವನ ತೀರ್ಮಾನ ಮಲ್ತೊಂದ ಎಂಕಲ್ ಇದು ಮುಟ್ಟಕ ಅಂಚಿ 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 ಬೈ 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 ಬೈ
ಅವು ದಿನ ಬಂದ ಅವೆಂದು ಹಾ ಖಂಡಿತ ಮಲ್ಪ ಅಂಚಿನ ಕ್ರಮೇಣ ಖಂಡಿತ ಈತ ಈರ್ಲ ಒಂಜಿ ಮದಿಪುದ ಚಾಕ್ರಿ ಮಲ್ಪುನ ಮೂಲು ಈತ ಜನ ಸೇರ್ದಿದ್ದಾರೆ ಹಿರಿಯಗಿಂಚಿ ದೈವದ ಚಾಕ್ರಿ ಜನಕಲೆಲ್ಲ ತೂಡು ಒಂದು ಪೂರ ವಿಚಾರ ಬರ್ತದೆ ಕಾಲಾದಿ ಕೋಲರು ಹಿರಿಯಗಾಪಿನಂಚಿನ ಬಿಸಿ ಬಂದವಳು ಇಂಚಿನ ಜಂಜಾಟ ಹೆಚ್ಚಾಪುಡು.
ಹಾ ಹ್ಮ್ ಹಾ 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 ಮಸ್ತ್ ಉಂಟು ದೇಪಣ್ಣ ಗೈಡೆ ಬತ್ತಿನಾಗಲು ನಮ್ಮ ನಂಕ್ ಬೋಡಾಪಿನಾಗಲು ನಂಗ ಪತ್ತು ಗೂಡು ಜಾಗ ಪೋಪ ಪತ್ತು ಜನ ಬತ್ತಿನಾಗಲು ಸುದಣ್ಣ ಎಂಕಲ್ ಇರ್ದಾದ ಉಂಕೇನ್ ಬೇರೆ ಆ ದಯ ಬಣ್ಣಗ ಮೂಲತ ಕೋಲೋಗೆ ಮದಿಪು ಒಂದ್ ಜನ ಉಂತಾವೆ ಬತ್ತಿನಾಗಲು ದಾದಾ ಮಲ್ಪೇರು ಬತ್ತಿ ಗುಳ್ಲೇನೆ ಬಂಡ್ಪೇರು ಸಮಸ್ಯೆಲೇನು ಎಂಕ ಶೆಟ್ರೆ ಒಂಜಿ ಚಿಕ್ಕಿನ ಕೇಂದ್ರ ಆಗಲ್ನ ಕೇನ್ನಾತ ಎಂಕ ತಾಳ್ಮೆ ಪೂಜೆ ಪುರ್ಸೊತ್ತಿ ಪೂಜೆ ಆಂಡಲ ಚೂರು ಚೂರು ಕೇನೋಡಾಪು ತೂಕ ಅನಿಯದಡ ಆ ಪೊರ್ತು ನಿಗಲ್ನ ಕೇಂದ್ರ ಇತ್ಯರ್ಥ ಮಲ್ಪುಗ ಅಂತ ಪನ್ಪೋನು.
ಹಾ
ಬೊಕ ಪೂತ ಪೂಜೆ ಒಂಜಿ ಇರ್ನೂದು ಮುನ್ನೂದು ಪೂತ ಪೂಜೆ ಬರ್ಪು ಪೂತ ಪೂಜೆದಾಗಲ್ಲ ಪುಸ್ತಕ ಎಂಟ್ರ್ ಆವಡು ಬೊಕ್ಕ ಅಗಲಿಗೆ ಪ್ರಸಾದದ ವ್ಯವಸ್ಥೆ ಆವಡು ಭಟ್ರೆಡ ಪೂಜೆ ವ್ಯವಸ್ಥೆ ಆವಡು ಮೂಲು ಒಂಜಿ ಪುಷ್ಪದ ಪೂಜೆಗಳು ಕರಿಮಣಿ ಕಾಜಿ ಬರ್ಚನೆ ಕುಂಕುಮ ಬೊಕ್ಕ ಒಂಜಿ ರವಕಿದ ಕಣ ಮುಲ್ಪ ಸತ್ಯಗ್ ಕೊರೊಡು. ಬೊಕ್ಕ ಪೂತ ಪೂಜೆದ ಖರ್ಚಿ ಎಂಕ್ಲು ಇರ್ನೂತ್ತೈವತ್ತು ರೂಪಾಯಿಗೆ ತೊಂಬಿ. ಇರ್ನು ಬಾಕಿ ದಿನ ಪೂತ ಪೂಜೆ ಮಲ್ಪುಂಡು ಪತ್ತು ಮುಪ್ಪತ್ತು ಸಾವಿರ ರೂಪಾಯಿ ಖರ್ಚು ಆಪುಂಡು ಪ್ರತ್ಯೇಕ ಮಲ್ಪುಂಡ. ಕೋಲದಾಣಿ ಮಲ್ಪುಂಡು ನಾನು ಇರ್ನೂತ್ತೈವತ್ತು ರೂಪಾಯಿ ಪುಷ್ಪದ ರಾಶಿದೇ ಪೂಜೆ ಆಪುಂಡು
ಕಮ್ಮಿ ಖರ್ಚಿಡು ಮೂಲು ಪೂಜೆ ಕಡಿಮೆ ಖರ್ಚಿಡ
ಆಪುಂಡು. ಬೊಕ್ಕ ಈ ಪುಷ್ಪದ ಪೂಜೆ ಪಡಿಪಿನ ಉದ್ದೇಶದಾದ ಬಣ್ಣಗ ಒಂಜಿ ಇಲ್ಲು ಕಟ್ಟೆ ಜಪ್ಪಾಡು, ಅದ್ರ ಉಗ್ಗೇನ್ ತೋಟೆ ಜಪ್ಪಾಡು, ಅತ್ರ ಒಂಜಿ ಪೊದುಕು ಜಪ್ಪಾಡು, ಅತ್ರ ಒಂಜಿ ಸಂತಾನ ಭಾಗ್ಯೋಡ ಜಪ್ಪಾಡು. ಅದಾಗ ತಂಗಡಿ ಒಂಜಿ ಪುಷ್ಪದ ಪೂಜೆ ಕೊರ್ಪ ನೆನವರಿಕೆ ಮಲ್ತದು ಆಗ ಜಪ್ಪು ಆ ಜತ್ತಿನ ಇಟ್ಟು ಆಗ ಲಾಯಿನ ಬೊಕ್ಕ ಈ ಪೂತ ಪೂಜೆ ಕೊರ್ರೆ ಅಂಚೇರು ಹೋದು ವರ್ಷ ಎಲ್ಲ ಇರ್ನೂರು ಮುನ್ನೂರು ಪೂತ ಪೂಜೆ ಮುಲ್ಪ ಬರೋದಿಪ್ಪು. ಅಗಲಿಗೆಲ್ಲ ಮಸ್ತ್ ಕಡಿಮೆ ಡೈಲಕ್ ಆಪುಂಡು, ಖುಷಿ ಆಪುಂಡು.
ಅದು ಇದೆ ನಮ್ಮ ನಮ್ಮ ಮನಸ್ಸು ಏನ್ ಇಷ್ಟ ಆತಂಡ ಅವು ನಡತಿ ಬೊಕ್ಕ ಕೊರ್ಪಿನ ರೀತಿಯ ಸೇವೆ
ಅಂದ್ ಅಗ್ಲ ಅವಿನ್ ಕೊರ್ಪೇರು. ಬೊಕ್ಕ ಒಂಜಿ ಮುಲ್ಪ ಒಂದು ತುಪ್ಪರ್ನಿಗಳು ಒಂದು ಕಾಲಾವಧಿ ಕೋಲದಾಡಿ ದಿನ ಎರೆಗಳ ಸಂತಾನ ಭಾಗ್ಯ ಇಜ್ಜಿಂದಾಂಡ ಅದು ಕೇಂಡೇರಡ ಕಲ್ಕುಡೆ ಪಂಡೇಡ ನಿಗನ್ನ ಕೈಟು ಬಸಂ ಬತ್ತದು ಮುಲ್ಪ ತೂಂಕಾವೆ ಅಂದ್ ಪನ್ಪಿನ ಮನಸ್ಸು ಎನ್ನೊನ್ಲೆ ನಿಗಲ್ ಸಂತಾನ ಭಾಗ್ಯ ಆಪುಂಡು ಒಂದ್ ಪಣ್ ಪಣ್ಣೆ ದಸರಾ ಅದು ಆ ಬಾಲೆ ಸಂತಾನ ಸಿಕ್ಕಿನ ಬೊಕ್ಕ ಆ ಬಾಲೆಲ ಅಪ್ಪೆಲ್ಲ ಬತ್ತು ಕುಲ್ಲುದು ಮುಲ್ಪ ತೊಲಬರ ತೊಲಬರ ಸೇವೆ ಮುಲ್ಪ ಅನಿಯನ್ನ ಪೊರ್ತು ನಡಪು ಮುಲ್ಪ.
ಸುಲಭ ಈತು ಪೂರ ಸೇವೆ ಇಂದುಲಿತ ಈ ಪಾಪೆದ ಬಂದು ಬರ್ಪುನಾಟ ಅಲ್ಲಿ ಕುದುರೆದ ಮಿತಿ ಪುನಂಚಿತ್ತಿನ ಕಲ್ಕುಡೆ ಎತ್ತ ಬಗ್ಗೆ ಪನ್ಪುನಾಂಡ ಈ ಪಾಪೆದ ಹಿನ್ನೆಲೆ ಈ ಪಾಪೆ ಪೊರ್ತಿನ ಬೈದಿನ ಐತ ಬಗ್ಗೆ ಬಂದ
ಹಾ ಅಂದ್ ಅಂದು ಹಾ ಹ್ಮ್ ಈ ಪಾಪೆನ್ ಬಣ್ಣಗ ಎಂಕಲ್ ನಂಬುದಿನವೇ ಫಲತ ಮುಂಡಿಗೆ ನಂಬುದೀನಿ ಕಲ್ಕುಡಾನ ಅವೇಡ್ ಬೊಕ್ಕ ಕಿಂಜ ಒಂಜಿ ಪ್ರತಿಮೆ ಮಲ್ತದ ನಂಬಿಯರು ಎಂಕಲ್ನ ಕುಟುಂಬದಾಗ್ಲಿ. ಅವೇಡ್ ಬೊಕ್ಕ ಮುಲ್ಪ ನಂಬುದಿನವರಿ ಮೊಗವೀರ ಸಮಾಜದ ಕೊರಗ ಮರ ಕಾಲ ಪನ್ಪಿನ ಕಲ್ಲ ಆ ಮುಲ್ಪ ನಮ್ಮ ಆ ಕುಂಜಿಬೆಟ್ಟು ಕುಂಜಿಬೆಟ್ಟು ಕೊರಗ ಮರ ಕಾಲೆ ಬಾರಿ ಫೇಮಸ್.
ಹಾ ಹಾ
ಅದಾಗ ಆಯ್ ಅಲ್ಪ ಒಂಜಿ ಆ ಜಗನ್ಮೋಹನ ಕಾಫಿ ಕ್ಲಬ್ ಒಂದ್ ಬಂದು ಕಲ್ಸಂಕದ ಬದಿ ಒಂಜಿ ಹೋಟೆಲ್ ಇತ್ತು.
ಹಾ
ಐದು ಚಕ್ಕೆದಾರ ಪೆರೆ ಆ ಜನ ಇತ್ತು ಮುಲ್ಪ ನಂಬುದಿನ ಜನ.
ಹಾ
ಆ ಜನ ಸಂಬಳ ಎತ್ತಿನ ಮೂಜಿ ರೂಪಾಯಿಗೆ ದಿನಕ್ಕೆ ಮೂಜಿ ರೂಪಾಯಿ ಸಂಬಳ ಐತು.
ದಿನಕ್ಕೂ ಮೂಜಿ ರೂಪಾಯಿ ಸಂಬಳ.
ನಾಲಣೆಗೆ ಎತ್ತದ ಕಲ್ಕುಡ ಬಂದು ಆ ಜನಕ್ಕೆ ಎತ್ತದ ಇತ್ತು. ಆ ನಾಲಣೆಯನ್ನು ಒಟ್ಟು ಮಲ್ತದ್ದು ಅಲ್ಪನೆ ಕಂಚಿಗಾರರ ನಗರ ಅಂಗಡಿ ಕಲ್ಸಂಕದ ಬದಿ ಇಟ್ಟೆ ಸೈಡ್ ಆಗಲ್ಲ ಅಲ್ಪ ಕುದೊಂದು ಒಡನಾಟ ಎಂಕೊಂಚ ಕಲ್ಕುಡನ ಮೂರ್ತಿ ಅವಡು ಇಂಚ ಇಂಚ ಅವಡು ಅಗಲ್ ಮಾ ಭಾರಿ ಪೊರ್ಲು ಮಲ್ತದ್ದು ಕೊಡ್ತೇನೆ.
ಹಾ ಸರಿ. ಹಾ
ಆ ಮೂರ್ತಿ ಬೋದಿನ ಆಯ್ತಿಂದ ಕುಂಜಿ ಬಿಟ್ಟು ಕೊರಗ ಮರ ಕಾಲನ ಜೋಕುಲ್ನ ಆಗಲ್ಲ ಒಟ್ಟು ಸೇರ್ತದ ಆಗ ಜೋಕುಲ್ ಬಾಲ್ ಮತ್ತು ಬರ್ತದ ಮುಲ್ಪ ಕೊಡ್ತೀನಿ ಅಂತ ಚಿತ್ತಿನ ಒಂಜಿ
ಪ್ರತಿದಿನ ನಾಲ್ನೇ ಬಂದು ಒಟ್ಟು ಮಲ್ತಿನ ಚಿತ್ತಿನ ಕಲ್ಕುಡ ಒಂಜಿ ಪಾರು ಕಲ್ಕುಡನ ಬಂದು
ದುಡ್ಡು ಅವು ಅವು ಕಲ್ಕುಡ ಕಲ್ ಕಲ್ ಕಲ್ಕುಡ ಅವೆಡ್ ಬೊಕ್ಕ ವರ್ತೆದೈಕ್ ಆ ರಡ್ಡು ಪ್ರಭಾವಳಿ ಮಾ ಮುಚ್ಚಾದೇರು ಕಲ್ಕುಡಾಗ ವರ್ತೆ ನೈಕ್ ಪ್ರಭಾವಳಿ ಮುಚ್ಚವನ ಒಂದ್ ಕಡೆ ತಗ ಬಟ್ ಬಂಡೇರು ಇಕ್ಲು ತಂಗಡಿ ನೈಕ್ ಪ್ರಭಾವಳಿ ಅಂಕ್ಲು ಮಲ್ಪ ಅಂತ ಪಂಡೇರು.
ಹಾ
ಅದು ಪ್ರಭಾವಳಿ ಮಲ್ತೇರು. ಪ್ರಭಾವಳಿ ಮಲ್ತದ ಮೂಲ ಕಲ್ಕುಡ ದರ್ಶನ ಮಲ್ತಿಂದ ಆಗಲಿ ಪ್ರಸಾದ ಎಡ್ಡೆ ಬರ್ತದೆ.
ಹಾ
ವಾ ರೀತಿ ಮಲ್ತದ ಪ್ರಾರ್ಥನೆ ಮಲ್ತೊಂಡಲ್ಲ ಪ್ರಸಾದ ಎಡ್ಡೆ ಬತ್ತಿಜಿ. ಎಂಕಲು ಎಂಕಲು ಒಂಜೇ ಗರ್ಭೋಡು ಬೈದಿನಾಗು
ಹಾ.
ನಿಕಲ್ ಅಲ್ಲೇನ್ ಪೊರ್ಲು ಮಲ್ತದ ಎಂಕ್ ಸಂತೋಷ ಅಂಡ ಎನಲ್ಲ ಒಂಜಿ ಬೊಲ್ಪು ಮಲ್ತು ಜರತ್ತ ಅಂತ ಕಲ್ಕುಡೆ ಕೇಳಿ.
ಹಾ.
ಅಗಲ್ ಬಂಡಿರಿ ಎಂಕಲ್ ಬರ್ನಾಗನೆ ಆಲೋಚನೆ ಮಲ್ತದ ಎಂಕ್ ತಂಗಡಿ ಮಾತ್ರ ಎಂಕಲ್ ಪ್ರಭಾವಳಿ ಮಲ್ತೊಂಬ ಬೈದ ಕಲ್ಕುಡಕ್ಲ ಒಂಜಿ ಮಲ್ಪೊಡಿತ್ತು ಬಂದು ಎಂಕಲ್ನ ಮನಸ್ಸುಡು ಬೈದು ಅವಿನ ಎಂಕಲ್ ನನೊರಕ್ ಮಲ್ಪುವ ಗೆತ್ತಿಗುಳ್ಳಿನ ಮೂಲ ಬಿಂಬೋಡು ಎಡ್ಡೆ ಪ್ರಸಾದ ಬೈದು ಅಂಚೆನೆ ಬೆತ್ತಡಿದ ಪ್ರಭಾವಳಿಲ ಅಗಲ್ ಲೆಕ್ಕೊಡು ಮಲ್ತೇರು.
ಹಾ. ಹಾ.
ಬೊಕ್ಕ ಕಲ್ಕುಡಗ ಕೋಲ ಕಟ್ಟುನಾಲ ಅಂಚೆನೆ ಕಿರೀಟ ಉಂಡು ಬೊಳ್ಳಿದ ಅವುಲ ಅಂಚೆನೆ ಬೊಕ್ಕ ತಲೆ ಬಟ್ಟ ಉಂಡು ಅವುಲ ಅಂಚೆನೆ ಪ್ರತಿ ಒರಿಯನಾಲ ಮುಲ್ಪ ಪರಕೆದ ಸೇವೆ ಪೂರ.
ಹಾ. ಪೂರ ಅಗಲ್
ಇಡೀ ಕಲ್ಕುಡ ನಾವು ಒವ್ವು ಅಂಗಾಂಗದ ಬಂಗಾರ ಮಾತ ಉಲ್ಲ ಅವು ಪೂರ ಭಕ್ತರ್ನ ಮುಖಾಂತರ ಬೈ
ಪೂರ ಅಗಲ ಅಗಲ ಮನಸ್ಸು ಇಷ್ಟ ಇಲ್ಲ ನಡತಿ ಬೊಕ್ಕ
ಈ ಆಯ್ನೇಡ್ ಬೊಕ್ಕ ಕೊತ್ ಕೊರ್ತಿನ ಬೊಕ್ಕ ಇತ್ತೆ ಮೈಕ್ ಸೆಟ್ ಉಂಟು ಅವುಲ ಅಂಚೆನೆ ಆ ಒಂಜಿ ಮೈಕ್ ಸೆಟ್ ಅಸಲ ಮೂಜಿ ವಾರಕ್ಕೆ ಬೈದು ದಯಬಣ್ಣಗ ಮೈಕ ಪಂತಿನ ಜನ ಅವು ಪೊರ್ತುಡು ಕೊರ್ತುಜಿ ಆ ಜನ ಸುಖ ಸಿಕ್ಕಂಡು ಸುಖ ಸಿಕ್ಕದು ಪೂರ ಅನುಭವಿಸುಡು ಬೊಕ್ಕ ಕಷ್ಟ ಬತ್ತಿನ ಬೊಕ್ಕ ಎನ್ನ ಇಂಚ ಇಂಚ ಆಂಡ್ ಬಂದ್ ಬರ್ತೇನೆ ಬತ್ತಿನ ಬೊಕ್ಕ ಮುಲ್ಪ ಕಲ್ಕುಡಿ ಧರ್ಮ ಕೊರ್ದು ಅದಾಗ ಮೈಕ್ ಸೆಟ್ ಬೇರೆ ಜನ ಒಪ್ಪಿದೇರು.
ಖಂಡಿತ. ಹಾ. ಹಾ.
ಅವಿಡೊಕ್ಕ ಈ ಜನ ಅನುಕೂಲ ಆದ್ ಬರ್ನಾಗ ಯಾನ್ ದಾದ ಕೊರಡು ಬಂದ್ ಕೇಳ್ನಾಗ ಮೈಕ್ ಸೆಟ್ ಕೊರ್ಪೆ ಅಂತೀನಿ. ಅದಾಗ ಎಡ್ಮ ಸಾವಿರ ರೂಪಾಯಿ ಮೈಕ್ ಸೆಟ್ ಹಾಕ್ತೀನಿ. ಅದಾಗ ಎಂಕಲ್ ಬಂಟ ಎಡ್ಮ ಸಾವಿರದ ಮೈಕ್ ಸೆಟ್ ಬೈದಿದ್ದು ಒಂಜಿ ಎಡ್ಮ ಸಾವಿರದ ಐನೂರು ರೂಪಾಯಿದ ಹೆಚ್ಚಿಗೆ ಸುತ್ತ ನಾಲ್ ಬತ್ತು ಪಾಡ್ಲೆ ಅನ್ಕೊಂಡ ಅದು ಕಲ್ಕುಡನ್ನ ತಲೆ ಬಟ್ಟ ಮಲ್ಪೆ ತಲೆ ಬಟ್ಟ ಮಲ್ಪೆರೆ ಬೋಂಡು ತಲೆ ಬಟ್ಟ ಮಲ್ಪೆರೆ ಪೋನಾಗ ಐಕ್ ಅದಾಗ ಪದ್ನಾರು ಸಾವಿರ ರೂಪಾಯಿ ಚಿಲ್ಲರೆ ಆಂಡ್.
ಹಾ. ಹಾ.
ಐಕ್ ಅಗಲ್ ಬಂಡೇರು ತಲೆ ಪಟ್ಟವಲ್ಲ ಐಕ್ ಕೆಬಿತಾವ್ ಬೊಕ್ಕ ತಲೆ ಮುಡಿ ತಲೆ ತಲೆ ಪಟ್ಟ ಪೂರ ಒಟ್ಟು ಐಕ್ ಸಾಧಾರಣ ಪದ್ನಾಲ್ಕು ಸಾವಿರ ರೂಪಾಯಿ ತಾಪುಡು ಅಂದ್ ಪಂಡೇರು ಎಂಕ್ಲ ಆಯ್ತು ತೆರ್ಪಾಯ ಬರ್ಪಿ ಸರಿ ಕಂದಾಂಡ ಅವೇ ನಾನು ಪೂರ ಕೊಡತ್ತದ ಒಪ್ಪಿ ಅಂದ್ ಬಂಡೇರು.
ಕೇಬಿದ. ತಲೆ ಹಾ. ಹಾ.
ಕಡೆಗೆ ಬರ್ಪಿ ಸರಿ ಮಲ್ಪ ತೂರೆ ಬೋನ ಇರುವತ್ತೆರಡು ಸಾವಿರ ರೂಪಾಯಿ ಅಂಡ ಐಕ್ ಆ ಇರುವತ್ತೆರಡು ಸಾವಿರ ರೂಪಾಯಿ ಕೊಟ್ಟು ಪೂರ ಕಲ್ಕುಡಿ ಆಯನ ಪುದಾಡ್ ಮಲ್ಪೋದು.
ಅಲ್ಲ ಅಂಚಿನ ಸೇವೆ ಈತ ಪನ್ಪಿನಂಟ ಈತ ಈ ಕ್ಷೇತ್ರದ ಕಾರ್ಣಿಕ ಬನ್ನ ಕಲ್ಕುಡೆ ಬನ್ನ ಇದಕ್ಕೆ ಬೇತನೆ ನಂಜಿತನ ಬೇತನೆ ಕಾರ್ಣಿಕ ತೋಜ ಬೈದಿನ ಶಕ್ತಿ ಈ ಈ ಭಾವನ ಪನ್ಪಿನಂಡ ಕಲ್ಕುಡನ ಕಾರ್ಣಿಕದ ಬಗ್ಗೆ ಪನ್ಪಿನ ನೀನೇನು?
ಹಾ. ಹ್ಮ್. ಅಂದ್ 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 ಹಾ. ಕಲ್ಕುಡನ ಕಾರ್ಣಿಕದ ಬಗ್ಗೆ ಅನುಭವಿಸಿನಾಗಲೇ ಮಾತ್ರ ಗೊತ್ತು. ದಯಬಣ್ಣಗ ಆ ಭಕ್ತಿ ದಿಯೊಂದು ಬೋತಿನಾಗಲೇ ಇಂಚಿನ ಕಷ್ಟೊಡ್ಲ ಮಿತುವಾಡ್ದೆ.
ಹಾ.
ಆ ಬತ್ಲ ಆಡಂಬರ ಬತ್ತು ಭಕ್ತಿ ಮಲ್ತದು ಮುಲ್ಪಂಜಿ ಪಾತಿರ್ದು ಅಂಚೆ ಪೋಯಿ ನೇಡ್ಬಕ ಬೇತೆ ಮಲ್ತಿನಾಗಲೇ ಆಗಲೇ ಬೆರಿ ಬಿಡ್ತಿದ್ವಿ. ಅಂಚೆ ಇರ್ಬೋದು ಕೆಮ್ಮಣ್ಣು ಸೋಮಿಲ್ ತೋಟ ಅನ್ಬಂದು ಒಂಜಿ ಉಂಟು ಎಡ್ಡೆ ಫ್ಯಾಮಿಲಿ ಆ ಸೋಮಿಲ್ ತೋಟದಾಗಲಿ ಆಗಲ್ ಆಗಲ್ನ ಬೆರಿ ಬರ್ತದೆ ಕಲ್ಕುಡೆ ಪಸಿನದಾಗ ಅಗಲ್ ಮುಲ್ಪ ಬತ್ತದ ಬಂಡೇರಿ ಎಂಕಲ್ನ ನಂಬೆರೆ ಸಾಧ್ಯ ಇಜ್ಜಿ.
ಹಾ. ಹಾ.
ದೇವಣ್ಣಗೆ ಎಂಕಲ್ನ ಸಂಸಾರ ತಪ್ಪಾದಿಪ್ಪೆರಯ್ಯೋ ಅನೆಂಕ ಕೊಣು ನಮ್ಮನ ಪರಿಸ್ಥಿತಿ ರೀತಿಯನ್ನು ಇನಿಕ್ಲ ಆ ಇಲ್ಲಾಡು ಆ ಒಂಜಿ ಮರತ ಚಯರಡು ರಡ್ಡು ಗಿಂಡೆ ನೀರ್ ದೀದ್ ಕೈ ಮುಗ್ಗಿನ ಕ್ರಮ ಇನಿಕಲ
ಇನಿಕ್ಲ ಮಲ್ತೊಂದುಲ್ಲೆ.
ಇನಿಕ್ಲ ಇನಿಕ್ಲ ಮಲ್ತೊಂದುಲ್ಲೇರು. ಕಾಲಾವಧಿ ಕೋಲದಾನಿ ಇಡೀ ದಿನ ಬೊಂಬಾಯಿ ಇತ್ತಿನಾಗ್ಲು ಊರುಡಿತ್ತಿನಾಗ್ಲು ಪ್ರತಿ ಊರಿನ ಸ್ವಾಮಿನ ತೋಟದಲ್ಲಿ ಮುಲ್ಪ ಇದು ಮುಲ್ಪ ಮೂರ್ತ ಆಪೇರು. ಹಾ ಆಗಲ್ನ ಆ ಕೊರ್ಪೇರು.
ಗೋಲ್ಗುರ್ತಾದ ಈ ಸೇವೆ
ಆಗಲ್ನ ಕೋರಿ ಗೀರಿ ಎಂಜ ಮತ ಉಂಟು ಅವೆನ್ ಮತ ಪೂರ ಕೊರ್ದು ಪೂತ ಪೂಜೆ ಕೊರ್ದು ಪ್ರಸಾದ ಅನಿಯರ್ ನೇಡ್ಬಕ ಪ್ರಸಾದ ಬಸೊಂದು ಅಗಲ್ ಪೋಪೇರು. ಆಗಲಿ ನಿಂಗೆ ಸುರು ಕಡ ಕೊಡುವ ದೇವಣ್ಣಗ ದೂರ ಕೆಮ್ಮಣ್ಣು ಬರ್ತಿನಾಗ್ಲು ಒಂಜಿ ಬಂಟ ಸಮಾಜದಾಗಲು ಮುಲ್ಪ ಕೇಂದ್ರ ಬಸಂದ ಎಡ್ಮ ಗಂಟೆ ವರ್ಮ ಗಂಟೆ ಮುಟ್ಟಲ ಆಪುಂಡು. ಅಂಚೆ ಇರ್ಬೋದು ಅಗಲಿನ ಒಂಜಿ ಫಸ್ಟ್ ಅನಿಯರ್ದಾಯಿ ಕೂಡಲೇ ಆಗಲ್ನೇ ಇಲ್ಲವರಿ ಮಲ್ತದ ಎಂಕುಲು ಕಡಪುನ ಈ ಕ್ರಮ ಉಂಟು. ಬೊಕ ದೂರ ದೂರದಾಗಲಿ ಎಂಕುಲು ಆಯ್ನಾತ್ ಭಕ್ತೆರ್ನ ಮನಸ್ಸಿಗೆ ಬೇನೆ ಆವಂದಿಲಕ್ಕ ಅಗಲಿನೊಂಚೂರು ಅಣ್ಣ ಉಂತುಲೆ ಮುಗುಳು ಕಾಪುದಾಗಲಿ ಅಗಲಿನ ಒಂಚೂರು ದುಮ್ ಕಡಪುಡ್ಗ ಮುಗುಳು ಕುದುರೆ ಗುಂಡಿ ಕೊಪ್ಪದಾಗಲಿ ಅಗಲಿ ಒಂಜಿ ಅಗಲಿನ ಬೇಗ ಕಡಪುಡ್ಗ ನಮ್ಮ ಮುಲ್ಪದಾಗಲಿ ತಪ್ಪಂದು ಅಗಲಿನ ಸಮಾಧಾನ ಮಲ್ತದು
ದೂರದಾಗಲೇನು ಬೇಗ ಕಡಪುನ ವ್ಯವಸ್ಥೆ ಎಲ್ಲ ಮಾಡ್ತದೆ.
ವ್ಯವಸ್ಥೆ ಮಲ್ತೊಂದುಲ್ಲ.
ಇದು ಕಲ್ಕುಡೆ ಬಂಡ ಇಲ್ಲದ ಮೇಲೆ ಕಾವಲದ ಅವಶ್ಯಕತೆ ಇಜ್ಜಿ ಕಲ್ಕುಡೆ ಎತ್ತಿನ.
ಕಟ್ಟುಗಾವಲ್ದ ದೈವ ಕಟ್
ಹಾ, ಅಂಚ ಬಂದ್ಪುನಾಂಡ ಇತ್ತೆ ಈ ಸೂತ್ರ ಪನ್ಪುನಾಂಡ ಕಲ್ಕುಡೆ ಇದೆ ಈ ಈ ಸೂತ್ರಕ್ಕೆ ಏರಂಡ ದಾದಾಂಡ ಹಾಲ್ ಮಲ್ ಮಲ್ಪರೆ ವೈದಿನಾಗಲೆ ಇದನ್ನ ಅಗಲಿ ಗೊತ್ತಿತ್ತದ ಗೊತ್ತ ಅಂತ ಅನ್ಯಾಯ ಮಲ್ದಿನಾಗಲೆ ಅಗಲಿಗೆ ಐಗೆ ಶಿಕ್ಷೆ ಕೊರ್ಪಿನ ಅವಾರ್ಡ್ ಇಜಿಂಡ ಅಗಲೆ ಸರಿ ಸಾಜಿ ಕನಪಿನ ಬೇಲೆ ಈ ಇರ್ನ ತೆರಿದ ನೋಡ್ತೇನೆ
ಹ್ಮ್ ಹಾ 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 ಅಂದ್ ಹಾ ಅಂದ್ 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 ದೇವಣ್ಣಗ ಮುಲ್ಪ ಈ ಜಾಗಡ್ ಬತ್ತದು ವಂಚನೆ ಮಲ್ದಿನಗಲೇನು ಬುಡ್ತುಜಿ.
ಖಂಡಿತ.
ದೇಣ್ಣಗ ಅಗಲೆಲ್ಲ ಅಗಲ್ನ ಅಗಲಿಗೆ ದೃಷ್ಟಿ ದೀದು ಅಗಲ್ನಾಡಿಗಳ ಪೋತಿನ ಇತಿಹಾಸ ಏತವಲ್ಲ.
ಹಾ
ಸಾಧಾರಣ ಎಂಕ್ ತೆರಿದಿನ ಮಟ್ಟಡು ಎಂಕಲ್ನ ಅಜ್ಜ ಅಣ್ಣ ಈ ಪದಿನೇಳು ಕಡೆಕ್ ಮುಲ್ತೂರು ದೈವ ಪೋತಿನ ಎಂಕಲ ಇತಿಹಾಸ ಗೊತ್ತು.
ಹಾ ಮುಲ್ಪಡ್ದು ಹದಿನೇಳು ಕಡೆ.
ಮುಲ್ ಮುಲ್ಪಡ್ ಪದಿನೇಳು ಕಡೆಕ್ ಪೋತಿನ ಅವೇನು ಉಡುಪೆರೆ ಕಲ್ಕುಡೆ ಏನ್ ಬಣದೆ ಅಲ್ಪ ನಂಬುದೆ ಅದನ್ನ ಆರಾಧನೆ ಮಾಡ್ತಿದ್ದೇನೆ. ಕೆಲವು ದಿಕ್ಕಡ್ದಾದ ಬಣ್ಣಕ ಈ ವೈದಿಕೋಗು ಪೋನಾಗ ಭಟ್ರನಗಲ್ನ ಮುಖಾಂತರಡು ವರ್ತೆ ಕಲ್ಕುಡೆ ತೂಕತ್ತೇರಿ ಬಣ್ಣ ಮಲ್ತದೆ. ಮುಲ್ಪ ಪೋನಾಗ ಅಡ್ಡೆ ಪೋತಿ ವರ್ತೆ ಬೊಕ್ಕ ಕಲ್ಕುಡೆ ಯಾನೆ ಅಡಿಗೆ ಮದಿಪು ಪೋಯಿನಲ್ಪ ಯಾನ್ ಕೇಂಡ ಎಂಕಲ್ನ ಇಲ್ಲಾರ್ದೆ ಬೈದುಂಡ ಈ ತೂಕತ್ತೇರಿ ಒಲ್ತುಡ್ದು ಬತ್ತುಂಡು ಪನ್ಪಿನ ಪ್ರಶ್ನೆ ಎಲ್ಲ ಬಾಡ್ದೆ ಅವು ಎಂಕಲೆ ಅಗತ್ಯದ ಅಂಚಿನ ಅಂಡ ಎಂಕಲ್ನ ಮುಲ್ಪಡ್ದು ಪೋಯಿನಿಂದ ಏನ್ ಹೇಳ್ಬೇಕ ರಡ್ಡೆ ಪೋಡು ವರ್ತೆ ಬೊಕ್ಕ ಕಲ್ಕುಡೆ ಅವ್ನ್ ತೂಕತ್ತೇರಿನ್ ಮಲ್ದೇರ ಅವು ಭಟ್ರನಾಗಲಿ ಮಲ್ತದಿನ ಅಂಚಿನ ತಪ್ಪದ ಕೆಲಸ. ಅಂಡ ಆರಾಧನೆ ಮಲ್ತಿನ ಹೇಳ್ಬಕ್ಕ ವರ ಹಿರೇಬಾರ್ದು ಉಣಸ್ಬಾರ್ದು ಹೇಳ್ಬೇಕು ಬೊಕ್ಕ ನಿಕ್ಕಿಜ್ಜಿನ್ ಭಟ್ರೆ ಆಪುನ ಪೋಚಿ ಅಂಚೆ ಇರುವುದಾಗ ತೆರಿಯನ್ನೇ ಮಲ್ದೇರು. ಅಂಡ ಆರಾಧನೆ ಮಲ್ದೇರ್ಲ ಹಾಳಾತ್ಗೇರಿ ಎಡ್ಡೆ ಆತೇರಿ ಎಡ್ಡೆ ಬೊಕ್ಕ ಮುಲ್ಪದ ಬಣ್ಣಗ ಒವ್ವೇ ಒಂಜಿ ಕಲ್ಕುಡೆ ಕಳವಾಯಿನ ಸುತ್ತುಲೇನ್ ತುಂಬ ಮಲ್ಪು ಪಕ್ಕ.
ಹಾ
ಹಾ ಬಾಕಿತ್ತಿನ ವಿಷಯ ಇಡ್ಲ ಏರ್ಲ ಒಂಜಿ ಬಂಗಾರ ಬಂಗಾರ ನಾನು ತಂಗಡಿಗೆ ಬಾರಿ ಪ್ರೀತಿದ ವಿಷಯ ಅವೇನ್ ಬುಡುಪಿನ ಬಂಗಾರದ ವಿಷಯ ಏತು ವರ್ಷ ಪೋಂಡಲ ಅವೇನ್ ಬುಡುಪಿನ ವಿಷಯದಲ್ಲ.
ಹಾ
ಅಂಡ ಬಾಕಿತ್ತಿನ ಕಳುವೇನ್ ಬಣ್ಣಗ ಕಪಟ ನಾಟಕ ಸೂತ್ರಧಾರಿ ಬಣ್ಣ ಕೃಷ್ಣಾಗ ಬಂಡಿರ್ತ ಅಂಚೆನೆ ಕಪಟ ನಾಟಕ ಒಂಜಿ ಅಂಶ ಕಲ್ಕುಡಾನ ಆಯ್ ಅಂದ್ ಏರ್ಲ ಏರ್ಲ ಬೊಕ್ಕ ಪನ್ಪೇರ್ ಕಲ್ಕುಡೆ ಸುಳ್ಳೆ ಬಾತೇರ್ನು ಕಲ್ಕುಡೆ ಸುಳ್ಳು ಪಾತೇರ್ವೆ ಎರಡ ಬಣ್ಣಗ ಅಂಚಿತ್ತಿನ ಕಪಟದ ಗಲ್ಡನೆ ಸುಳ್ಳು ಪಾತೇರು.
ಹಾ daivaradhane ಬಂತು kalkuda ಕಪಟ ಏರ್ನಲ್ಲಿ. ಹಾ
ಅಂಡ ಒಂಜಿ ಸತ್ಯ ಪನ್ಪೆ ಅವು ಯಾಪ ಪನ್ಪೆ ನಮಗ ಆಪೋಡು ಆ ಸತ್ಯ ಮಾತ್ರ ಅವು ಸತ್ಯನೇ ఆయన ಜೀವನವೇ ಒಂಜಿ ಸತ್ಯ. ಬೊಕ್ಕ ಅಂದ್ ನೀರು ಬೂರ್ಲ ಮೂಕುದಡೆ ಮುಟ್ಟಕಂತವೆ.
ಪತ್ತು ಮಾತಾಡ ವರ್ಮ ಸುಳ್ಳು ಒಂಜಿ ಸತ್ಯನೆ. ಹಾ.
ಬೊಕ್ಕ ಮೂಕುಡು ದೆತ್ತು ಮಿತ್ತು ಮಾಡಿ ಅಂದ್ ಬಂಡ ನಾನು ಜೀವನೋಡು ಮಿತ್ತೆ.
ಹಾ.
ಬೊಕ್ಕ ತಿರ್ತಿಚ್ಚಿ ವೇಮಣ ಆತ ಅನ್ಭವಿಸುವೆ, ಆತ ಕಷ್ಟದಲ್ಲಿ ತಿನ್ಪೆ ಎನ್ನ ಕಲ್ಕುಡೆ ಏನ್ ಪನ್ಪಿನ ಭಕ್ತಿ ಅಲ್ಲಿ ಪುಟ್ಟವ.
ಹಾ.
ಅಂಚ ಯಾ
ಬೇಲೆ ಭಕ್ತಿ ಪುಟ್ಟಾವನ ಶಕ್ತಿಲ ಉಂಟು.
ಹಾ ಶಕ್ತಿಲ ಉಂಟು. ಬೊಕ್ಕ ಮುಲ್ಪದ ಕಳವದ ವಿಷಯದಾದ ಬಣ್ಣ ಮುಲ್ಪ ಅಂಚನೆ ಎಂಕಲ ಡೀಸೆಲ್ ಪಂಪ್ ಇತ್ತು ಮುಲ್ಪ ತುದೇಟ್ ಐಕ್ ನೀರ್ ದಿಂಜವರೆಗೆ ಒಂಜಿ ಕೊಡಪನ, ಅವು ತಾಮ್ರದ ಕೊಡಪನ.
ಹಾ.
ಅದ ತಾಮ್ರದ ಕೊಡಪನ ಎಂಕಲ್ಡ ಏತುಂಡು ಎಂಚಿನೊಂಡು ಎಂಕಲಿಗೆ ಲೆಕ್ಕ ಇಜ್ಜಿ. ಬೇಲೆದಾಗಲು ತುದೆ ಬರಿ ಇಟ್ಕೊಂಡು ಐಕ್ ನೀರ್ ದಿಂಜ ಒಂದು ಇತ್ತೇರಿ ಇಂಜಾನ ಅಲ್ಲೇ ದೀದ್ ಬರುವಂತೇರಿ ಮರ್ದಿನ ಬೋಡತ್ತ. ತುದೆಟ್ ನೀರ್ ಖಾಲಿ ಏನ ಪೊರ್ತುಡು ಅಂಚಿ ಮಾಣಾಯ್ದ ಅಂಚಿ ಹಿಡ್ದು ಒಂಜಿ ಒಂಜಿ ಜೋಕಲ್ನ ಪುಂಡು ಬತ್ತನ ಇದೆ ಮುಲ್ಪ ಬಜೆತ ಡ್ಯಾಮ್ ತೂ ಎಪ್ಪತ್ತ ನಾಲ್ನೇ ಇಸ್ವಿ ನೀರು ನೀರು ಡ್ಯಾಮ್ ತೂವರೆ ಪೊಯ್ಯೋಡೆ ನಡತೊಂಬರ್ತೀರಿ ಬರ್ನಾಗ ಈ ಕೊಡಪನ ತೆಗಿಯರು ಪೋನಾಗ ಅವಿನ ಮಂಡೆ ದಿಯೊಂಡೇರು ಪೋಯೇರು ಸೀದಾ ಪೋಯಿ ಗುಳ್ಳಿ ಇಲ್ಲ ಪೋಯಿ ಗುಳ್ಳಿ ಅಪ್ಪೆಗ್ ಬಾರಿ ಖುಷಿ ಅನ್ಸುತ್ತೆ ತಾಮ್ರದ ಕೊಡಪನ ಕೊಂಡ ದೇವ್ರ ಮಗೆ ಏನ್ ಬಣ್ಣ ಅವಿನ ಪಸಂ ಪೊಯ್ಲಿ ಇರಗಲ ತೋಜೊಂದು ಲೆಕ್ಕ ಮಿತ್ರ ಅಟ್ಟೋದು ಕೊಂಡು ದಿಯೋ ದೀದು ಒಂದು ಅಜ್ಜಿ ತೂ ಒಂದಿತ್ತು ಅಜ್ಜಿಡ ಬಂತೆ ಇಂಚಿನ ನಾವು ತುದೇರ್ ಸಿಕ್ಕಿನ ಎಂಕ್ ಬಣ್ಣ.
ಹಾ. ಹಾ. ಹ್ಮ್.
ಒಂತೆ ಸಮಯ ಪೋನಾಗ ಈ ಅಜ್ಜಿ ಆ ಮಗಲೆ ಕಣ್ಣನ ಅಜ್ಜಿಗೆ ಸರಿದಂತೆ ಅಜ್ಜಿ ಬೋದು ಬೊಕ್ಕೊಂಜಿ ಮಗಲೆಲ್ಲ ಆಡ್ಬೋದು ಕುಡ್ದು ಈ ಹುಡುಗಗ್ ಮರಳು ಶುರುವಾಡ ಮರಳು ಶುರು ಕೊಡ ಕೊಂಡತಿನ ಹಣ ಮರಳು ಶುರುವಾಗುದಾನೆ ಅಂಡ್ ಎಂಕಲಿಗೆ ಮುಲ್ಪ ಕೋತಿನಲ್ಲ ಗೊತ್ತುಜಿ ಇತ್ತಿನಲ್ಲ ಗೊತ್ತುಜಿ ಅಲ್ಲದಾನೆ ಅಂಡ್ ಒಂಜಿ ಕಲ್ಕೊಂಡ ಪೋಲೋ ಪೋಯಿ ನಲ್ಪ ಯಾಣಗ್ ಆಕರ್ಷಣೆ ಆಕರ್ಷಣೆ ಅದಕ್ಕೆ ಅಲ್ಲಿ ಮಾತಾಡಿ ಸೇರ್ನಲ್ಲಿ ಬಂಡೆ ಕಲ್ಕೊಡಕ್ಕೆ ಏನೋ ಉಂತಾಡು ಹಣ ಉಂತಾದ ಕಲ್ಕೊಡಕ್ಕೆ ಕೇಳಿ ಕಲ್ಕುಡೆಗೆ ನೀವು ಇಲ್ಲೇ ಕಲ್ಕುಡೆ ಬಂದು ಎನ್ನ ಒಂಜಿ ಸಾನ್ನಿಧ್ಯೋಡು ಪತ್ತು ಕೂಡು ಪತ್ತಾಗಪ್ಪನ ಜಾಗಡಿ ದಾದ ತೊಂದರೆ ಮಲ್ತದ ದಾದ ಒಂಜಿ ವಿಷಯ ಕೈ ಬಾಡ್ದಂಗೆ ಬಂದು ಕಲ್ಕುಡೆ ಕೇಳಿ ಇಜ್ಜಿ ಇಜ್ಜಿ ದಾಲ ಎಂಕಲೆ ಗೊತ್ತುಜ್ಜಿ ಆಣ್ ಮಾತ್ರ ಪೋತೀನಿ ಇಲ್ಲ ಬೊಕ್ಕತ್ತಿನಾಗ ಊರ್ದಾಗಲೇ ಪೂರ ಛೆ ಆಗ್ಲ ಅಂಚಿ ಆಗ್ಲತ್ತ ಅಂಚ ಅವರ ಸಾಧ್ಯ ಇಲ್ಲ ಅಂಚಿ ಬಣ್ಣ ಕೋಲ ಬು ಪಿಡಿನೇ ಹಿಡ್ದು ಬೊಕ್ಕ ಅವೇ ಕೋಲದ ಚಾಕರಿದ ಕುಟ್ರೆ ಬೋತೆ
ಹಾ. ನೀರು ಕೊಡಪನ ಕೊನತೆ. ಹಾ. ಹಾ. ಹ್ಮ್. ಹಾ. ಹಾ ಅಗಲು ಒಟ್ಟಾದು.
ಒಟ್ಟ ಈ ಎಂಚ ಬಂಡ ಅಂಚ ಕಾಯಿ ಬಂಡೆ ಕಲ್ಕುಡ ಕೋಲೋಡು ಕಲ್ಕುಡೆ ಬಂಡೆ ಅಂತ ಯಾನ್ ಬಂತೇನ ನಾಳೆ ಎಂಕ್ ದಯ ಕೊಟ್ಟುಂಡು ಅನ್ ಬಂಡ ಕಲ್ಕುಡನ ಮಿತ್ತು ಬಿಡ್ದು ಒಪ್ಪೆ ಎಂಕ್ ದಾಲ್ ತೊಂದ್ರೆ ಪಂಡೆ ಆಯ್ಪೋತೆ.
ಹಾ. ಹಾ. ಹ್ಮ್.
ಅವು ಪ್ರಕರಣ ಪ್ರಕರಣ ಆದ ಅವು ಅಲೆ ಊರಿಗೆ ಮುಟ್ಟು ಅಜ್ಜ ಅಲೆ ಊರಿಗೆ ಇತ್ತಾನೆ.
ಹಾ.
ಅಲೆ ಊರಿಗೆ ಹೋಗಿ ಅಜ್ಜಿ ಬಂಡಿಗೆ ನಿನ್ನ ಅಪ್ಪೆಡ ಕೇನ್ಲ ಆನೆ ಕುಡಪ್ಪನ ಪಸಂಬೋದು ತುದೇಟ್ ಅವೇನ್ ಪಸಂಬೋದು ನಿನ್ನ ಅಪ್ಪೆ ಫಲ ಇಟ್ಕೊಂಡು ಕಬ್ಬೆ ಬಾಡ್ದಿತ್ತೋಲು ಅವೇನ್ ತೂಲೆ ಬೋದು ಪೋದು ಬತ್ತದ ತೂಯೇರ್ ತೂನಾಗ ಕುಡಪ್ಪನ ಅವಳು ತಗೊಂಡಿದ್ರೆ ಒಂದು ಯಾವ ಜಾಗ ಹಣ ಗೊತ್ತಾತಜಿ ತುದೇಟೇ ಕುಡಪ್ಪನ ಬಸಂಬತ್ತು ಅಲ್ಪ ಮುಲ್ಪ ಕೇಂದ್ರ ಮುಲ್ಕ ಹತ್ತು ಕೂಡಿನ ಜಾಗ ಕಲ್ಕುಡ ಸಾನ ಓಲು ಡ್ಯಾಮ್ ಅಲ್ಪ ಕೇನ್ನ ಎರ ಪಡ್ಡೇರ್ ಮುಲ್ಪ ಬೊಕ ಇಡೇ ಬರ್ತದ ಆ ಕುಡಪ್ಪನ ದಿಯೇರ್ ದಿಂಡ ಎಂಕಲ್ ಅವೇನು ಒಪ್ಪಿಜಿ ರೇಪಂಡ ಎಂಕಲ್ಲ ಪೋತುಂಡ ಎಂಕಲೆ ಗೊತ್ತ ಗೊತ್ತಿತ್ತನ್ನ ಮಾತ್ರ ಒಪ್ಪಿನತ್ತ.
ಹ್ಮ್. ಹಾ. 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 ಹಾ.
ಬೊಕ್ಕ ಅವೇನು ಉರೇಸುದ್ ಮಾತ್ರ ತೂನಾಗ ಐಟ್ ಗುಜ್ಜಾರ್ ಬಿಟ್ಟು ಅಂದ್ಬಿಟ್ಟು ಬರೀತಾರೆ.
ಹಾ.
ಗುಜ್ಜಾರ್ ಬಿಟ್ಟದ ಒಂಜಿ ಮೊಗವೀರ ಸಮಾಜದಾಗಲಿ ಇಡೀ ನೀರ್ ಕೋಣ ಏರಿಯಾಗ ಬಟ್ ಕೊಡ್ತೀನಿ ಕೊಡಪ್ಪನ ಒಪ್ಪಿದಿನ ಕೊಡಪ ಬೊಕ್ಕ ಎಂಕಲೆ ಗೊತ್ತಾಣ ಗೊತ್ತಾಂಡ್ ಕಲ್ಕುಡ ಪ್ರಾರ್ಥನೆ ಮಲ್ತದು ಆಯಗೊಂಜಿ ಪ್ರಸಾದ ಕೊರ್ದು ಮನೆಯಲ್ಲ ಕೋಲದಾನಿ ಬಲ್ಲ ಒಂಜಿ ಧರ್ಮ ನಟೊಂದು ಪೋಲ ನನ್ ಪಂಡ್ದು ಎಂಕಲ ಆಯನ್ ಕಡಪು ಬೊಕ್ಕ ಕೋಲ ಬರ್ತದ ಅಗಲ್ ಬರ್ತದ ಮುಲ್ಪ ಒಂಜಿ ಆಯನ ಆ ಆ ಕಳವದ ಬಗ್ಗೆ ಒಂಜಿ ಕೋರಿ ಜೀವಾದಿನಿಜ ಕೊರ್ದು ಅಲ್ತ ಬೊಕ್ಕ ಪ್ರಸಾದ ಬಸ್ ಪೋತಿನ ಒಂಜಿ ಇತಿಹಾಸ ಎಲ್ಲ ಉಂಟು.
ಹಾ, ಇಡೀ
ಎಂಕ್ ತೆರಿನ ಅಂಚನೆ ಕೆಲವು ಕೆಲವು ಮತ ಉಲ್ಲ ಕೆಲವು ಮತ ಉಲ್ಲ ದೇಪಣ್ಣ ಮುಲ್ತುಂಡು ಎಂಚೆಂಚ ಕಲ್ಕುಡಿ ಒಡೆ ಮತ ಪೋತುಂಡು ಪನ್ಪಿನ ಮತ್ತೆ ಕೆಲವು ಉಲ್ಲೇಖలు ಮತ ಉಲ್ಲ. ಆ ದೇಪಣ್ಣಗ ನಮ್ಮ ಏನು ನಮ್ಮ ಪನ್ಪಿನತ್ತು ಆ ಈ ಜಾಗಡ್ ಮತ ಎಂಕ್ ಸ್ಪಷ್ಟವಾದ ಗೊತ್ತಿತ್ತಿನ ಅಂಚಿತ್ತಿನ ವಿಚಾರలు ಕೆಲವು ಹೌದು. ಎಂಕಲ್ ಸಂಸಾರದ ಉಲಾಯ್ತೆ ಉಲಾಯ್ಟೇ ವಿಷಯ ನಡತಿನ ಐಟೆ ಎಂಕಲಿಗೆ ತೋಜಿಬೋದಿನಲ್ಲ ಉಂಟು. ಬೊಕ್ಕ ಕಲ್ಕುಡೆ ಬಣ್ಣಗ ಸಂಸಾರ ಎಲ್ಲ ಬುಡಯೇ ನಂಬುದಿನಾಗಲೇನು ಬರ್ತಿನಾಗಲೇನ ಬುಡ ಏರೆಲ್ಲ ಬಿಡ್ಪು ಎಂಕ್ಲ ಸಂಸಾರದಾಗ್ಲಿ ಪಂಡ ಎಂಕಲಿಗ್ಲದಲ್ಲ ಕ್ಷಮೆ ಉಂಡು ಪಂಡ್ರೆದಲ್ಲ ಎಂಕಲ್ ತಪ್ಪು ಮಲ್ತಂದ್ರೆ ಎಂಕಲಿಗ್ಲ ಅಂಚಿನ ಶಿಕ್ಷೆ. ಆ ಪ್ರಕಾರ ಎಂಕಲ್ ಆ ಎಂಕಲಿ ತೆರಿದ ಎಂಕಲ್ ತಪ್ಪು ಮಲ್ಪೆರೆ ಹೋಗುಜ ತೆರಿಯಂದೆ ಆತಿನ ತಪ್ಪು ಇತ್ತರೆ ಎಂಕಲ್ ಧರ್ಮ ಬರಲ್ಲ ಅಂತ ಕಲ್ಕುಡ.
ತಪ್ಪಿತ್ತು ಗೊತ್ತಾಂತವಲ್ಲ ತಪ್ಪಾದಿತ್ತು. ಖಂಡಿತ. ಇತ್ತೆ ಈ ಕ್ಷೇತ್ರಕ್ಕೆ ಬರೋಡ್ ಬಂದಾಗ ಇದು ಎಂಗಲ ಚಾನಲ್ ತೂಪಿನಗಲ ಯಾವ್ದು ಇದನ್ನ ತುಳುನಾಡ್ದಗುಲು ಈ ಕ್ಷೇತ್ರ ಬರೋಡ್ ಬಂದಾಗ ನೆತ್ತ ಅಡ್ರೆಸ್ ಮನ್ಪುನಾಂಡ ಇದು ಏನಪ್ಪ?
ಹ್ಮ್. ಹಾ. ಮುಲ್ಪ ಕುಕ್ಕೆಹಳ್ಳಿ ಬಜೆ ತಂಗಾಣ ಅಂತ ಪನ್ಪಿನ ಎಂಕಲ್ನ ಇಲ್ಲದ ಪುದಾರ್. ಬಜೆ ತಂಗಾಣ ವರ್ತೆ ಕಲ್ಕುಡ ದೈವಸ್ಥಾನ.
ಹ್ಮ್.
ಬಬ್ಬು ಸ್ವಾಮಿನ ದೈವ ದೈವಸ್ಥಾನದ ಎದುರುಗಡೆ ಎಂಕಲ್ ಬೋರ್ಡ್ ಪಾಡ್ದ ವರ್ತೆ ಕಲ್ಕುಡ ದೈವ ಇದ ಮುಟ್ಟ ಇತ್ತುಜಿ ಜನಕುಲು ಮಾತ ತಾದಿ ತತ್ತದ ಅಲ್ಪ ಅಲ್ಪ ಪೋಪಿನಾಗಲೆ ಮತ್ತೆ ಗೊತ್ತಾವಡ ಮಾತೆರೆಲ್ಲ ಗೊತ್ತುಂಡು ಗೊತ್ತುಂಡು ಬರ್ ಬರ್ಪಿನಾಗಲಿಗೆ ಅಂಡ ಇತ್ತೆ ಒಂಜಿ ಮಲ್ಲ ಬೋರ್ಡ್ ಪಾಡ್ದ ಎಂಕಲ ಐತೆ ವರ್ತೆ ಕಲ್ಕುಡ ದೈವಸ್ಥಾನ ಬಜೆ ತಂಗಾಣ ಅಂತ ಬೋರ್ಡ್ ಪಾಡ್ದ ಬಬ್ಬುನ ಆಪೋಸಿಟ್ ರೋಡ್ ಅಂಗನವಾಡಿ ಶಾಲೆದ ಬದಿಟ್ಟಿತ್ತಿನ ರೋಡ್ ಎಂಕಲ್ನ ಕಲ್ಕುಡ ಸಂದ ಇಲ್ಲ ಜಾಲು ಬರ್ಪಿನ ರೋಡ್.
ಹ. ಹ. ಖಂಡಿತ. ಈ ಕ್ಷೇತ್ರ ನೆಟ್ ಭಕ್ತಿನಂಚಿತ್ತಿನ ಭಕ್ತೆರ್ನ ಮನಸ್ಸುದ ಅಗಲ ಇಷ್ಟಾರ್ಥದ ಆದೊಂಡ ಅವು ನಡಪಾದು ನನ್ನ ದುಮ್ಮುಗ್ಲ ಈ ಕ್ಷೇತ್ರ ಬೆಳಗದ ಬಂದು ಎಂಕಲ ಇಡೀ ಚಾನಲ್ ದ ಪರವಾದ ಹೇಳಿಕೆ.
ಹಾ. ಹಾ. ಅಂತ